ಅಕ್ಕ, ನನಗೆ ಅಪ್ಪ ಅಮ್ಮನ ಮುಖನೇ ನೆನಪಿಲ್ಲ ಕಣೆ. ನೀನು ಮತ್ತೆ ಅಜ್ಜಿ ಅಮ್ಮನಷ್ಟೇ ಪ್ರೀತಿ ಕೊಟ್ಟು ಬೆಳೆಸಿದಿರ. ಇದನ್ನೆಲ್ಲ ನೋಡಿ ಅವ್ರು ಖಂಡಿತವಾಗ್ಲೂ ಖುಷಿ ಪಟ್ಟಿರ್ತಾರೆ ಅಂತ ನನ್ನ ಮನಸ್ಸು ಹೇಳ್ತಿದೆ.
ನನಗೂ ಅಷ್ಟೇನು ನೆನಪಿಲ್ಲ. ಅವ್ರು ನಮ್ಮನ್ನು ಬಿಟ್ಟು ಹೋದಾಗ ನನಗಿನ್ನ 5 ವರ್ಷ ಅನಿಸುತ್ತೆ. ನಂಗಮ್ಮ ಅಂದಿದ ತಕ್ಷಣ ಅವಳ ಮುದ್ದಾದ ಮುಖ, ಅವಳ ಕಣ್ಣಿಗೆ ಹಚ್ತಿದ್ದ ಕಾಡಿಗೆ, ಅವಳ ಕೂದಲು ಇಷ್ಟುದ್ದ ಇತ್ತು. ನಗ್ನಗ್ತಾ ನನ್ನ ಯಾವಾಗಲೂ ಆಟಾಡಿಸ್ತಿದ್ಲು. ಆಮೇಲೆ ಅಪ್ಪ ಯಾವತ್ತೂ ಮನೆಗೆ ಬರೀ ಕೈಲಿ ಬರ್ತಾನೆ ಇರಲಿಲ್ಲ. ಅವ್ರು ಬಂದಾಗೆಲ್ಲ ನಾನು ಅವ್ರ ಕೈನೇ ನೋಡ್ತಿದ್ದೆ, ಏನಾದರೂ ಒಂದು ತೊಗೊಂಡು ಬರೋರು.
ಅಕ್ಕ, ನಿನ್ಗೆ ಇಷ್ಟೊಂದೆಲ್ಲ ನೆನಪಿದ್ಯಾ?
ಗೊತ್ತಿಲ್ಲ ಕಣೆ, ಇದೆಲ್ಲ ನೆನಪ ಅಥವಾ ನನಗೆ ನಾನೇ ನಂಬ್ಕೊಂಡಿರೋ ಕನಸ ಅಂತ ಅನ್ಸುತ್ತೆ ಒಂದೊಂದ್ಸಲ. ಆದರೆ ಅವರು ಕೊನೆ ಸಲ ಮನೆಯಿಂದ ಹೊರಡುವಾಗ ಯಾವುದೋ ವಿಷಯಕ್ಕೆ ತುಂಬ ಗಡಿಬಿಡಿಯಲ್ಲಿ ಮಾತಾಡ್ತಿದ್ರು. ಅದ್ಯಾವುದೋ ಮದುವೆ ವಿಷಯ, ಆ ಮದುವೆನ ತಡಿಬೇಕು ಅಂತ ಏನೇನೋ ಮಾತಾಡ್ತಿದ್ದಿದ್ದು ನೆನಪು. ಅದನ್ನು ಹೇಳಿ ಮನೆಯಿಂದ ಹೊರಟೋರು ವಾಪಸ್ ಬರಲೇ ಇಲ್ಲ.